ಸರ್ ನಮಸ್ತೆ. ನೋಡಿ, ಇದು ರೋಡ್ ಬರುತ್ತೆ, ಇದು ನಕಾಶೆ ರೋಡು, ಗೌರ್ಮೆಂಟ್ ರೋಡು. ಇದು ನಿಮಗೆ ಒಂದು ಮೂವತ್ತ್ಮೂರು ಅಡಿಯಿಂದ ಒಂದು ಮೂವತ್ತ್ಮೂರು ಅಡಿ ಬರುತ್ತೆ ನೋಡಿ. ಅಲ್ಲಿ ತನಕ ಇದೆ ರೋಡು. ಆದರೆ ಜಸ್ಟ್ ಇಲ್ಲಿ ತಿರುಗಾಡ್ತಿದ್ದಾರೆ ಅಷ್ಟೇ. ಇಲ್ಲಿಂದ ಈ ಗಿಡ ಇದೆ, ಇಲ್ಲಿಂದ ಅಲ್ಲಿ ತನಕ ರೋಡ್ ಇದೆ. ನಾವು ಕ್ಲೀನಾಗಿ ಮಾಡ್ಕೋಬೋದು, ಮಾಡೋರು ಮಾಡ್ಕೋಬೋದು ಕ್ಲೀನಾಗಿ. ನೋಡಿ, ಇದು ರಸ್ತೆ, ಇದೆಲ್ಲ ಫುಲ್ಲು ಹಳ್ಳ ಸರ್, ಇವೆಲ್ಲ ಗೌರ್ಮೆಂಟ್ ಇದು. ನೋಡಿ, ಇದು ರೋಡು ಹಿಂಗೆ ಹೋಗುತ್ತೆ ಲ್ಯಾಂಡ್ಗೆ. ನೋಡಿ, ಇದು ರೋಡ್. ಇದು ನಾಲ್ಕು ಎಕರೆ ಎಪ್ಪತ್ತು ಸೆಂಟ್ ಇದೆ ಸರ್. ನಾಲ್ಕು ಎಕರೆ ಎಪ್ಪತ್ತು ಸೆಂಟ್ ಇದೆ. ಪ್ಲೈನ್ ಲ್ಯಾಂಡು, ಪ್ಲೈನ್ ಲ್ಯಾಂಡು ತುಂಬ ಚೆನ್ನಾಗಿದೆ ಭೂಮಿ. ಕೆಂಪು ಭೂಮಿ ಬರುತ್ತೆ ನೋಡಿ, ಹಾಗೆ ಗ್ರೌಂಡ್ ಥರ ಇದೆ, ಕ್ರಿಕೆಟ್ ಗ್ರೌಂಡ್ ಥರ ಇದೇ ಭೂಮಿ. ನೋಡಿ, ಈಗ ನೀವು ನೋಡ್ ನೋಡ್ತಾ ಇದ್ದೀರಲ್ಲ, ಇದೇ ಭೂಮಿ ಸರ್. ನೋಡಿ, ಎಷ್ಟು ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಬರುತ್ತೆ ಸರ್ ಇದು. ಮತ್ತು ನಿಮಗಿದು ಬೆಂಗಳೂರಿಗೆ ಒಂದು ನೂರ ನಲವತ್ತೈದು ಕಿಲೋಮೀಟ್ರ್ ಆಗುತ್ತೆ, ಮೈಸೂರಿಗೆ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು, ತುಂಬ ಹತ್ರ. ನೋಡಿ, ಇದೇ ಲ್ಯಾಂಡು. ಹದ್ಬಸ್ ಮಾಡಿಕೊಡ್ತಾರೆ ನಿಮಗೆ, ಹದ್ಬಸ್ ಮಾಡಿಸಿಲ್ಲ, ಕ್ಲೀನಾಗಿ ಹದ್ಬಸ್ ಮಾಡಿಕೊಡ್ತಾರೆ. ನಾಲ್ಕು ಎಕರೆ ಎಪ್ಪತ್ತು ಸೆಂಟು. ಆಮೇಲೆ ವಾಟ್ರ್ ಬೆಲ್ಟ್ ಇದೆ, ಒಳ್ಳೆ ವಾಟ್ರ್ ಬೆಲ್ಟ್ ಇದೆ ನೋಡಿ. ಅಲ್ಲೆಲ್ಲ ಬೆಂಗಳೂರವ್ರು ಕವರ್ ಮಾಡ್ಕೊಂಡಿದ್ದಾರೆ, ಅಲ್ಲೂ ತೊಗೊಂಡಿದ್ದಾರೆ. ಆ ಕಡೆ ತೆಂಗಿನ ಮರ ಕಾಣ್ತಿದೆ ನೋಡಿ, ಅಲ್ಲೂ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ಸರ್ ಪ್ರಾಪರ್ಟಿ. ಅಂದರೆ ಏನು ಅಂದರೆ ಮೇನ್ ನಿಮಗೆ ಸ್ವಲ್ಪ ಇಂಟೀರಿಯರ್ ಆಯಿತು. ತಾರ್ ರೋಡಿಂದ ಅಲ್ಲಿ ಮೇನ್ ರೋಡ್ ಬರುತ್ತೆ, ಹೈವೇ ರೋಡು. ಹೈವೇ ರೋಡ್ಗೂ ಈ ಲ್ಯಾಂಡ್ಗೂ ಒಂದು ಟೂ ಕಿಲೋಮೀಟ್ರ್ ಆಗ್ಬೋದು. ಹೈವೇಯಿಂದ ಇನ್ನೊಂದು ಸಬ್ ರೋಡ್ ಬರುತ್ತೆ ತಾರ್ ರೋಡು. ಆ ತಾರ್ ರೋಡಿಂದ ಇಲ್ಲಿಗೆ ಒಂದು ಒಂದು ಕಿಲೋಮೀಟ್ರ್ ಆಗುತ್ತೆ. ಸ್ವಲ್ಪ ಇಂಟೀರಿಯರ್ ಆಗುತ್ತೆ ಒಳಗಡೆ. ಅಂದರೆ ಮಣ್ಣು ರೋಡ್ ಇದೆ, ನಕಾಸೆ ರೋಡ್ ಇದೆ ಒಳಗಡೆ, ಸ್ವಲ್ಪ ಇಂಟೀರಿಯರ್ ಆಗುತ್ತೆ ನಿಮಗೆ, ಅದೊಂದು ಸ್ವಲ್ಪ ಅಷ್ಟೇ. ಅದು ಬಿಟ್ಟರೆ ಪ್ರಾಪರ್ಟಿ ಏನು ಮಾತಾಡೋಂಗಿಲ್ಲ, ತುಂಬ ಚೆನ್ನಾಗಿದೆ. ಸೈಲೆಂಟಿ ಪ್ಲೇಸು, ಯಾರ್ದು ಇದು ಇದಿಲ್ಲ ನೋಡಿ. ಸೈಲೆಂಟಾಗಿ ಯಾರ್ದು ಕಿರಿಕಿರಿ ಬೇಡ, ಯಾರ್ದು ಸಮಸ್ಯೆ ಬೇಡ ಅನ್ನೋರು ನೆಮ್ಮದಿಯಾಗಿ ಇಲ್ಲಿ ಲ್ಯಾಂಡ್ ತೊಗೊಂಡು ಒಳ್ಳೆ ಫಾರ್ಮ್ ಹೌಸ್ ಮಾಡಿಕೊಂಡು ಆರಾಮಾಗಿ ಇರ್ಬೋದು. ನೋಡಿ, ಇದೆ ಲ್ಯಾಂಡು. ಸುತ್ತಮುತ್ತ ಎಲ್ಲ ಬೆಟ್ಟ ಇದೆ, ಒಳ್ಳೆ ನೇಚರ್ ವ್ಯೂ ನೋಡಿ, ಸುತ್ತ ಬೆಟ್ಟ, ಚೆನ್ನಾಗಿದೆ ಲ್ಯಾಂಡು, ತುಂಬ ಚೆನ್ನಾಗಿದೆ ಸರ್. ಇದು ಪ್ರಾಪರ್ಟಿ ಬಂದು ಎಕರೆ ಹದಿನೆಂಟು ಲಕ್ಷ ಹೇಳ್ತಾರೆ ಪ್ರಾಪರ್ಟಿ. ಈಗೆಲ್ಲ ರೇಟು ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಮೊದಲೆಲ್ಲ ಕಡಿಮೆ ಇತ್ತು, ಬಟ್ ಈಗ ಆಟೋಮೆಟಿಕಾಗಿ ಎಲ್ಲ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಎಕರೆ ಹದಿನೆಂಟು ಹೇಳ್ತಾರೆ, ಕೂದಲೇ ಕೂತ್ರೆ ಸ್ವಲ್ಪ ನೆಗೋಷಿಯಬಲ್ ಆಗ್ಬೋದು. ರೆಡ್ ಸಾಯಲು ಮತ್ತು ವಾಟರ್ ಬೆಲ್ಟ್ ಏರಿಯಾ ಇದು, ಒಳ್ಳೆ ವಾಟರ್ ಬೆಲ್ಟ್ ಇದೆ, ಲೀಗಲಾಗಿದೆ, ರೇಟು ರಿಜಿಸ್ಟ್ರೇಷನು. ನಾಲ್ಕು ಎಕರೆ ಎಪ್ಪತ್ತು ಸೆಂಟ್ ಇದೆ ನೋಡಿ.